ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಸೋಮವಾರ ಸಂಜೆಯ ವ್ಲಾಗು. ಸಂಜೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ನನ್ನ ರುಟೀನ್ ಹೇಗಿರುತ್ತೆ ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗುತ್ತೆ I hope ನಿಮಗೆಲ್ಲರಿಗೂ ಕೂಡ. ಸೊ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಆಫೀಸಿಂದ ಬಂದ ಮೇಲೆ ನಾನು ಹೆಡ್ ಬಾತ್ ಮಾಡಿದ್ದೀನಿ. ಹೆಡ್ ಬಾತ್ ಅಂದರೆ ಕಂಪ್ಲೀಟ್ ಹೆಡ್ ಬಾತ್ ಅಲ್ಲ. ಸೊ ತಲೆ ಮೇಲೆ ಒಂದು ನಾಲ್ಕೈದು ಚೊಂಬು ನೀರು, ಬಿಸಿ ನೀರನ್ನ ಹಾಕ್ಕೊಂಡು, ತುಂಬ ಬಿಸಿ ಅಲ್ಲ, ಲ್ಯೂಕ್ವಾಮ್ ವಾಟರ್ನ ಹಾಕ್ಕೊಂಡಿದ್ದೀನಿ. ಸೊ ಮಾಮೂಲಿ ನಾರ್ಮಲ್ ಸ್ನಾನ. ಸೊ ಸ್ನಾನ ಎಲ್ಲ ಆದಮೇಲೆ ಫಸ್ಟ್ ಮಾಡೋ ಕೆಲಸ ನಾನು ಬಟ್ಟೆ ಮಡಿಸ್ತಾ ಮಗನಿಗೆ ಓದಿಸ್ಬೇಕು. ಸೊ ಇವತ್ತು ಆ್ಯಕ್ಚುಲಿ ಓದಿಸ್ಲಿಲ್ಲ, ಅವನಿಗೆ ಬರೆಸ್ದೆ. ಅಲ್ಲೇ ಕೆಳಗೆ ಕೂತ್ಕೊಂಡು ಬರಿತಾ ಇದ್ದಾನೆ ಅವನು. ಜೊತೆ ಜೊತೆಗೆ ನನ್ನ ಕೆಲಸಗಳನ್ನ ಕೂಡ ನಾನು ಮಾಡ್ಕೋತಾ ಇದ್ದೀನಿ. ಸೊ ಮೊದಲನೇದಾಗಿ ಬಟ್ಟೆಗಳನ್ನೆಲ್ಲ ಒಂದು ರೌಂಡ್ ಮಡ್ಚ್ಕೊಬಿಟ್ರೆ ಇನ್ನೊಂದು ರೌಂಡ್ ಹಾಕಿ ತೆಗಿಯೋದಕ್ಕೆ ಈಸಿ ಆಗುತ್ತೆ. ಸೊ ನಾನು ಒಗ್ದಿರೋ ಬಟ್ಟೆಗಳನ್ನ ಪೀರಿಯಡ್ಸ್ ಡೇಟ್ ಇದ್ದಾಗ ನಾನು ಮಡ್ಚೋಕೆ ಹೋಗಲ್ಲ. ಯಾಕಂದರೆ ಒಗ್ದಿರುವಂತಹ ಬಟ್ಟೆಗಳನ್ನ ನಾನು ಮತ್ತೆ ಮುಟ್ಟು ಮುಟ್ಟಿ ಇದೆಲ್ಲ ಮಾಡೋಕ್ಕೋಗಲ್ಲ. ಸೊ ಹಾಗಾಗಿ ಕೆಲವೊಂದೊಂದು ದೊಡ್ಡವರು ಹೇಳೋ ಮಾತನ್ನು ಕೇಳಬೇಕು ಅಂತಾರೆ, ಅಥವಾ ಅದು ಮೂಢನಂಬಿಕೆ ಅಂತ ಅಂತಾರೆ. ಬಟ್ ಯಾರ್ಯಾರು ಹೇಗೆ ಹೇಗೆ ತಗೋತಾರೆ ಅವ್ರವ್ರಿಗೆ ಬಿಟ್ಟಿದ್ದು ಅಷ್ಟೇ. ಸೊ ಎಸ್, ಹೌದು, ನಾನು ಕೆಲವೊಂದು ವಿಚಾರದಲ್ಲಿ ತಗೊತೀನಿ, ಇನ್ನು ಕೆಲವೊಂದೊಂದು ವಿಚಾರದಲ್ಲಿ ತಗೊಳ್ಳಲ್ಲ. ಫಾರ್ ಎಕ್ಸಾಂಪಲ್, ಅಡುಗೆ ಮನೆಗೆ ಹೋಗಬಾರ್ದು ಅಂತಾರೆ, ಬಟ್ ನಾನು ಹಂಗೆಲ್ಲ ಇಲ್ಲ. ನಾನಿಲ್ಲ ಅಂತಂದರೆ ಇನ್ಯಾರು ಊಟ ತಿಂಡಿ ಮಾಡಿಸ್ತಾರೆ, ಮಾಡ್ತಾರೆ. ಸೊ ಅಲ್ವಾ? ಸೊ ಅದು ಒಂದಕ್ಕೋಸ್ಕರ ನಾನು ಎಲ್ಲನೂ ಕೇಳ್ತೀನಿ ಅನ್ನೋದೇನಲ್ಲ. ಆಮೇಲೆ ಇನ್ನು ನೆಕ್ಸ್ಟು ಈ ವಿಡಿಯೋ ಎಲ್ಲ ಹೇಗೆ ಬರ್ತಾಯಿದೆ ಕ್ಲಾರಿಟಿ ಅನ್ನೋದನ್ನ ದಯಮಾಡಿ ತಿಳಿಸಿ. ಯಾಕಂದರೆ ನನ್ನ ಹೊಸ ಫೋನ್ನಲ್ಲಿ ನಾನು ಇದು ಫಸ್ಟ್ ವಿಡಿಯೋ ಶೂಟ್ ಮಾಡಿರೋ ಅಂಥದ್ದು, ಹೇಗೆ ಬಂದಿದೆ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ಸೊ ಅದಾದ ನಂತರ ಬಟ್ಟೆ ಇನ್ನೊಂದು ರೌಂಡ್ ಒಗೆಯೋಕೆ ಹಾಕಬೇಕಾಗಿತ್ತು. ಸೊ ಒಗೆಯೋಕೆ ಹಾಕಿದ್ದು ಬಂದು ಮತ್ತೆ ಒಣಗಾಕೋಕ್ಕೆ ಹಾಕಿದ್ದೀನಿ. ಸೊ ಎಲ್ಲ ಆಫೀಸಿಂದ ಬಂದಮೇಲೆ ಪ್ರತಿಯೊಂದು ಕೆಲಸನೂ ಮಾಡಬೇಕು. ಬೆಳಿಗ್ಗೆನೇ ಸಾಂಬಾರನ್ನ ಮಾಡಿಟ್ಟು ಹೋಗಿರ್ತೀನಿ, ಆ ತಲೆನೋವು ಒಂದು ತಪ್ಪುತ್ತೆ. ಯಾಕಂದರೆ ಮಧ್ಯಾಹ್ನ ಮಗಳಿಗೆ ಊಟ ಮಾಡಿಸ್ಬೇಕಲ್ಲ, ಬಿಸಿ ಸಾರು ಅನ್ನದಲ್ಲಿ, ಹಾಗೆ ಮಗನೂ ಕೂಡ ಸ್ಕೂಲಿಂದ ಬಂದು ತಿನ್ನಬೇಕಲ್ಲ. ಸೊ ಹಾಗಾಗಿ ಬೆಳಿಗ್ಗೆ ತಿಂಡಿ ಜೊತೆನೇ ಪಟಾಪಟ್ ಅಂತ ಸಾರು ಮಾಡಿಬಿಡ್ತೀನಿ. ಇಲ್ಲ ಅಂತ ಅಂದರೆ ಇವತ್ತು ನೈಟ್ ಇನ್ ಕೇಸ್ ಮಾ ನಿನ್ನೆ ಮಧ್ಯಾಹ್ನ ಮಾಡಿದ್ದು ಇವತ್ತು ನೈಟು ಉಳೀತು, ಮಾರ್ನಿಂಗು ಉಳೀತು ಅಂದರೆ ಬಿಟ್ಬಿಡ್ತೀನಿ, ಮತ್ತು ಮಾಡೋಕ್ಕೂ ಏನು ಹೋಗಲ್ಲ. ಸೊ ಸಾರು, ಆಮೇಲೆ ನೆಕ್ಸ್ಟ್ ಡೇಗೆ ಟಿಫನ್ಗೆ ಕೂಡ ನಾನು ಇವಾಗಲೇ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಹೇಳ್ತಾರಲ್ಲ, ಎಷ್ಟು ಮಾಡಿದ್ರೂ ಮುಗಿಯೋದೇ ಇಲ್ಲ ಕೆಲಸ. ಹೌದು, ಮಿಡಲ್ ಕ್ಲಾಸ್ ಜನ ಅಂದ್ರೇ ಹೀಗೆ ಅನಿಸುತ್ತೆ. ಸೊ ಉಳ್ದಿದ್ದನ್ನ ಎತ್ತಿಡೋದು, ಮುಚ್ಚಿಡೋದು, ತೆಗ್ದಿಡೋದು, ಏನು ಮಾಡಿದ್ರು ಅಯ್ಯಯ್ಯಪ್ಪ ಯಪ್ಪ ಕೆಲಸ ಅಂದರೂ ಮುಗಿಯೋಲ್ಲ ಅಲ್ವಾ? ನಿಮ್ಮ ಮನೇಲೂ ಹೀಗೇನಾ ಹೇಳಿ? ಹೌಸ್ ವೈಫ್ ಆದ್ರೂ ಮಾಡಬೇಕು, ಹೊರಗೆ ಹೋಗಿ ಬಂದ್ರೂ ಮಾಡಬೇಕು. ಹೌಸ್ ವೈಫ್ಗಳಿಗೂ ಬ ಕೆಲಸಗಳು ಮುಗ್ದಿರಲ್ಲ, ಹೊರಗೆ ಹೋಗೋರ್ಗಂತೂ ಇನ್ನೂ ಮುಗ್ದಿರಲ್ಲ ಅಂತ ಅಂದರೆ ತಪ್ಪಾಗಲ್ಲ. ಸೊ ನಮ್ಮ ಮನೇಲೂ ಸೇಮ್ ಸಿಚುಯೇಷನ್. ಹೌದು ಗುರು, ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ. ಸೊ ಎಷ್ಟೊಂದು ಜನ ನನಗೆ ಹೊರಗೆ ಸಿಕ್ತವ್ರು ಹೇಳ್ತಾಯಿದ್ರು, ಸೊ ಅದೇ ಪಾತ್ರೆ ತೊಳೆಯೋದನ್ನೇ ಹಾಕ್ತೀಯಾ, ಅದೇ ಬಟ್ಟೆ ಒಗೆಯೋದನ್ನೇ ಹಾಕ್ತೀಯಾ, ಅದೇ ಅಡುಗೆ ಮಾಡೋದನ್ನೇ ಹಾಕ್ತೀಯಾ ಅಂತ ತುಂಬ ಜನ ಕೇಳೋರು. ಸೊ ಎಸ್, ನಮ್ಮ ಲೈಫ್ ಇರೋದೇ ಹಾಗೆ ಗುರು. ಸೊ ಹಾಗಾಗಿ ನಾವು ಹಾಕ್ತೀವಿ ಅಲ್ವಾ? ಬೇರೆ ಏನಾದರೂ ಕ್ರಿಯೇಟ್ ಮಾಡಿ ಹಾಕೋಕ್ಕಾಗತ್ತಾ? ನಮ್ಮ ಲೈಫ್ ಹೇಗಿದೆ ಅದನ್ನು ನಾವು ವ್ಲಾಗ್ ಮಾಡಿ ಹಾಕ್ತಾಯಿದ್ದೀವಿ. ಎಕ್ಸ್ಟ್ರಾರ್ಡಿನರಿಯಾಗಿ ಮಾಡಿ ಅದು ಇನ್ನೊಂದು ಸಲ ಆರ್ಟಿಫಿಷಿಯಲ್ ಅಂತ ನಮಗೆ ಅನಿಸಿ, ನಾನು ವೀಡಿಯೋ ಮಾಡ್ತಾ ಇರೋ ಮೇನ್ ರೀಸನ್ನೇ ನನ್ನ ಲೈಫ್ನ ಒಂದು ಡೈರೆಕ್ಟ್ರಿ ಥರ ಇರಬೇಕು ಅಂತ. ಸೊ ಅದನ್ನು ನಾನು ಆರ್ಟಿಫಿಷಿಯಲಾಗಿ ಕ್ರಿಯೇಟ್ ಮಾಡಿಕೊಂಡು ಮಾಡೋದ್ರಲ್ಲಿ ಅರ್ಥ ಏನಿರುತ್ತೆ? ಸೊ ಹಾಗಾಗಿ ನಾನು ಹೇಗಿದ್ದೀನಿ ಅದೇ ಥರ, ನನ್ನ ಲೈಫ್ ಸ್ಟೈಲ್ ಹೇಗಿದೆ ಅದೇ ಥರ ನಾನು ಮಾಡ್ತಾ ಹೋಗ್ತಾ ಇರೋದು. ಎಕ್ಸ್ಟ್ರಾರ್ಡಿನರಿಯಾಗಿ ನಾನು ಏನನ್ನೂ ಮಾಡ್ತಾಯಿಲ್ಲ, ಆ್ಯಡು ಮಾಡಲ್ಲ. ನಾನೀಗ ಹೇಗೆ ಹೇಗೆ ಹೋಗ್ತಿದ್ದೀವಿ, ಇನ್ ಕೇಸ್ ಲೈಫಲ್ಲಿ ಚೇಂಜ್ ಆಯಿತಾ, ಸೊ ಅದನ್ನ ಕೂಡ ಅಪ್ಡೇಟ್ ಮಾಡ್ತೀನಿ ನಾನು. ಹೇಗೆ ಅಂತ ಅಂದರೆ ನಮ್ಮ ಲಿವಿಂಗ್ ಲೈಫ್ ಚೇಂಜ್ ಆಯಿತು, ಲಿವಿಂಗ್ ಕಾಸ್ಟ್ ಹೈ ಆಯಿತು, ಲೋ ಆಯಿತು ಅನ್ನೋ ಅಂಥದ್ದನ್ನು ನಾನು ಹಾಕ್ತಾ ಹೋಗ್ತೀನಿ. ಸೊ ಅದು ಕೂಡ ಅರ್ಥ ಆಗಬೇಕು ನಾಳೆ ದಿನ ನಾವು ಹೀಗಿದ್ವಿ ಈ ಟೈಮಲ್ಲಿ ಅಂತ. ಹೇಗೆ ಹೇಗಿರ್ತೀವಿ ಅದನ್ನು ನಾನು ಅಪ್ಲೋಡ್ ಮಾಡ್ತೀನಿ ಅಷ್ಟೇ, ಅದನ್ನು ಕ್ರಿಯೇಟ್ ಮಾಡಲ್ಲ, ಹಾಕೋಕ್ಕಾಗಲ್ಲ. ಸೊ ಎಷ್ಟಾದರೂ ಕೆಲಸ ಮುಗಿಯೋದೇ ಇಲ್ಲ ಅಲ್ವಾ? ನಿಮಗೂ ಹೀಗೆ ಅನಿಸುತ್ತಾ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಸೊ ಅದೆಲ್ಲ ಆದಮೇಲೆ ಚಿಕ್ಕ ಪುಟ್ಟ ಕ್ಲೀನಿಂಗ್ಸ್ನ ಮಾಡ್ಕೋಬೇಕು. ಯುಗಾದಿ ಇನ್ನೇನು ಹತ್ರ ಬಂದೇ ಬಿಡ್ತಲ್ವ, ಹಿಂಗಂದು ಹಿಂಗೆ ಅನ್ನೋ ಅಷ್ಟೊತ್ತಿಗೆ ತಿಂಗ್ಳಿಗೊಂದು ಎರಡು ಹಬ್ಬ ಬಂದೇ ಬಿಡುತ್ತೆ. ಸೊ ಅದರಲ್ಲಿ ನಮ್ಮ ಯುಗಾದಿನೂ ಅಷ್ಟೇ. ನಮಗೆ ಹೊಸ ವರ್ಷ ಏನಾಯಿತು ಅದು ನಮ್ಮ ವರ್ಷ ಅಲ್ಲ, ನಮಗೆ ಆ್ಯಕ್ಚುಲಿ ಹೊಸ ವರ್ಷ ಬಂದು ಯುಗಾದಿ ಹಬ್ಬ. ಸೊ ಅದಕ್ಕೆ ಸ್ವಲ್ಪ ಆದರೂ ಮನೆ ಕ್ಲೀನಾಗಿಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪ್ರತಿಯೊಂದು ಡೀಪ್ ಕ್ಲೀನ್ ಅಂತೂ ಮಾಡೋದಕ್ಕೆ ಆಗಲ್ಲ. ನಾನು ಆ ಟ್ರಯಲ್ನೆಲ್ಲ ಬಿಟ್ಬಿಟ್ಟಿದ್ದೀನಿ, ಟ್ರಯಲ್ ಆ್ಯಂಡ್ ಎರರ್ ಬೇಸಿಸ್ನೆಲ್ಲ ಬಿಟ್ಬಿಟ್ಟಿದ್ದೀನಿ. ಯಾಕಂತ ಅಂದರೆ ನಮ್ಮ ಹೆಲ್ತು ಕೂಡ ಸಪೋರ್ಟ್ ಮಾಡಬೇಕು, ಹಾಗೆ ಬಾಡಿ ಕೂಡ ಸಪೋರ್ಟ್ ಮಾಡಬೇಕು ಅದಕ್ಕೆ. ಸೊ ಎರಡೂ ಸಪೋರ್ಟ್ ಮಾಡಲ್ಲ ಅಂತ ಅಂದರೆ ಅದಕ್ಕೆ ನಾವು ಸಪೋರ್ಟ್ ಮಾಡಿಕೊಂಡು ಯಾವಾಗಾಗುತ್ತೆ ಆವಾಗ ಟೈಮ್ ಸಿಕ್ಕಿದಾಗ ನಾವು ಕ್ಲೀನ್ ಮಾಡ್ತಾ ಹೋಗಬೇಕಲ್ವ. ಸೊ ಅದೇ ರೀತಿಯಾಗಿ ನಾನು ಕೂಡ ಈ ಒಂದು ಟಿಪ್ಗಳನ್ನ ಫಾಲೋ ಮಾಡ್ತಾಯಿದ್ದೀನಿ. ಸೊ ಫಸ್ಟೆಲ್ಲ ಮನೇಲೇ ಇದ್ದಾಗ ಈ ಟೈಮಿಗೆ ಇದು ಕ್ಲೀನ್ ಆಗಿಬಿಡಬೇಕು ಗುರು ಅಂತ ಅಂದ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೆ. ಸೊ ಇವೆಲ್ಲ ಇವಾಗೆಲ್ಲ ಆಗಲ್ವಲ್ಲ, ಸೊ ಹಾಗಾಗಿ ಕಂಪ್ಲೀಟ್ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ನನಗೆ ಯಾವಾಗ ಹೆಲ್ತ್ ಸಪೋರ್ಟ್ ಮಾಡುತ್ತೆ, ಬಾಡಿ ಸಪೋರ್ಟ್ ಮಾಡುತ್ತೆ, ಆವಾಗ ಮಾತ್ರ ನಾನು ಇದನ್ನೆಲ್ಲ ಕೈ ಹಾಕೋದು ಈ ಕಿತಾಪತಿಗೆ. ಸೊ ಅದಾದಮೇಲೆ ನೆಕ್ಸ್ಟ್ ಡೇ ತಿಂಡಿ ನೆನಪಾಯಿತು ನನಗೆ ಅಲ್ಲಿ. ಸೊ ನೆಕ್ಸ್ಟ್ ಡೇ ತಿಂಡಿ ಏನಪ್ಪ ಮಾಡೋದು ಅಂತ ನಿಯರ್ಲಿ ಒಂದು ವೀಕ್ ಆಗೋಗ್ಬಿಟ್ಟಿತ್ತು ಚಪಾತಿ. ಚಪಾತಿ ಮಾಡದೇ ಇರೋ ಸೋಂಬೇರಿತನಕ್ಕೆ ನಾನು ಗೋಧಿ ದೋಸೆ ಹಾಕಿ ಕಳಿಸ್ತಾ ಇದ್ದೆ ಮಕ್ಕಳಿಗೆ. ಬಟ್ ಬೇಡ, ಮಗ ಚಪಾತಿ ರೋಲೇ ಬೇಕು ಅಂತ ಅಂದಿದ್ದಾನೆ ಅಂದ್ಬಿಟ್ಟು ಚಪಾತಿಗೆ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆ ಸ್ವಲ್ಪ ನ್ಯೂಟ್ರಿಷಸ್ ಬೇಕಲ್ವ, ಸೊ ಹಾಗಾಗಿ ನ್ಯೂಟ್ರಿಯೆಂಟ್ಸು ಮಿನರಲ್ಸು ಪ್ರತಿಯೊಂದು ಮಕ್ಕಳಿಗೆ ದೇಹಕ್ಕೆ ಬೇಕು. ಸೊ ಹಾಗಾಗಿ ಬೀಟ್ರೂಟ್ ಪಲ್ಯ ಮತ್ತು ಚಪಾತಿನ ಮಾಡಬೇಕು. ಮತ್ತು ಅದ್ರ ನಡು ನಡುವೆ ನನಗೆ ಅನ್ನ ಇಡೋದು ಮರ್ತುಬಿಟ್ಟಿದ್ದೆ. ಸೊ ಆ ಅನ್ನ ಇಟ್ಬಿಟ್ರೆ ಒಂದು ಕಡೆ ಅನ್ನ ಆದರೆ ಈ ಕಡೆ ನಾನು ಚಪಾತಿ ಹಿಟ್ಟನ್ನು ಕಲಸ್ಕೋಬೋದು ಅಂತ ಅಂದ್ಬಿಟ್ಟು ಅನ್ನಕ್ಕೆ ಇಡ್ತಾಯಿದ್ದೀನಿ. ಅನ್ನ ಬಂದು ಅಕ್ಕಿ ಬಂದು ಊರ್ದಾಗಿರೋದ್ರಿಂದ, ಸೊ ಊರಿನ ಅಕ್ಕಿ ಆದರೆ ಆಗಿರೋದ್ರಿಂದ ಒಂದೇ ಸಲ ನಾನು ವಾಶ್ ಮಾಡೋದು. ಅಂಗಡಿ ಅಕ್ಕಿ ಆದರೆ ಎರಡರಿಂದ ಮೂರು ಸಲ ವಾಶ್ ಮಾಡ್ತೀನಿ. ಊರಕ್ಕಿ ಆಗಿರೋದ್ರಿಂದ ಅಷ್ಟು ನಾನ್ ಪಾಲಿಶ್, ನಾವು ಏನು ಪಾಲಿಷ್ ಕೊಡ್ಸಿರ್ತೀವೋ ಅದಿರುತ್ತೆ ಅಷ್ಟೇ. ಸೊ ಒನ್ ಟೈಮ್ ತೊಳೆದ್ಬಿಟ್ಟು ನಾನು ಮೆಷರ್ಮೆಂಟ್, ನಾನು ಎಲ್ಲದನ್ನೂ ಅಷ್ಟೇ ಮೆಷರ್ಮೆಂಟ್ ಮಾಡೇ ಹಾಕೋದು. ಸೊ ಅದರಲ್ಲಿ ಅಕ್ಕಿನೂ ಕೂಡ ಒಂದು. ನಾನು ಈ ಅಕ್ಕಿ ಹಾಕ್ತಾ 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 ಒಂದು ಏನಪ್ಪ ಮರೆತೆ ಅಂದರೆ ನೆಕ್ಸ್ಟ್ ಏನಪ್ಪ ಕೆಲಸ ಮಾಡೋದು ಅಂತ. ಸೊ ಬೀಟ್ರೂಟ್ ತುರಿಯೋದಿತ್ತು, ಬೀಟ್ರೂಟ್ನು ತುರಿದಿಟ್ಬಿಟ್ಟೆ. ಸೊ ನೋಡಿ ಹಿಂಗೆ ಬಿಟ್ಬಿಟ್ಟು ಹಿಂಗೆ ಹೋಗಿ ಮತ್ತೆ ಬಂದು ಮತ್ತೆ ಲಿಡ್ ಕ್ಲೋಸ್ ಮಾಡಿ ಹೋಗಿದ್ದಾಯಿತು. ಸೊ ಈ ನನ್ನ ಮರಗುಳಿ ತಲೆಗೆ ಏನೇನೆಲ್ಲ ಕೆಲಸ, ಹೆಂಗೆಂಗೆಲ್ಲ ಕೆಲಸ ಹೋಗುತ್ತೆ ನೋಡಿ. ಈ ಥರ ನಂದು ಫಜೀತಿ, ನನ್ನ ಫಜೀತಿ ಯಾರ್ಯಾರಿಗೂ ಬೇಡಪ್ಪ ಅಂತ ಅನ್ನಿಸ್ಬಿಡ್ತು ಈ ಸಲ. ಆಮೇಲೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಕೂಡ ನಾನು ಹೊಸದಾಗಿ ಕ್ರಿಯೇಟ್ ಮಾಡ್ತಾಯಿದ್ದೀನಿ. I hope ನಿಮ್ಮೆಲ್ಲರು ನೀವೆಲ್ಲರೂ ಕೂಡ ನನ್ನ ಯೂಟ್ಯೂಬ್ ವ್ಲಾಗ್ಗೆ ಹೇಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹಾಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಇನ್ಮೇಲೆ ವ್ಲಾಗ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ದಯವಿಟ್ಟು ನೀವು ಅಲ್ಲೂ ಕೂಡ ಫಾಲೋ ಮಾಡ್ಬೋದು. ಹಾಗೆ ಫೇಸ್ಬುಕ್ಕಲ್ಲೂ ಕೂಡ ಒಂದು ಪೇಜ್ನ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀನಿ, ಅಲ್ಲೂ ಕೂಡ ಫಾಲೋ ಮಾಡಿ. ಬಟ್ ಇದಕ್ಕೆಲ್ಲ ಒಂದು ಎರಡು ಮೂರು ದಿನ ಟೈಮ್ ಹಿಡಿಯುತ್ತೆ, ಈಗಲೇ ಅಂತೂ ಆಗಲ್ಲ. ಫೋನ್ ತೊಗೊಂಡಿರೋ ಹೊಸ ಜೋಶಲ್ಲಿ ಮಾಡಬೇಕು ಅನಿಸುತ್ತೆ. ಸೊ ಈ ಎರಡು ಕೆಲಸ ಅಂತೂ ಮುಗೀತು. ಬನ್ನಿ ಮತ್ತೆ ಇನ್ಸ್ಟಾಗ್ರಾಮ್ ವಿಷಯಕ್ಕೆ ಹೋಗೋಣ. ಈ ಎರಡು ಮುಗ್ದಾದ್ಮೇಲೆ ನೆಕ್ಸ್ಟ್ ಬಂತು ಅಂದರೆ ಸೊ ವಾಟ್ಸಪ್ಪು ಇನ್ಸ್ಟಾಗ್ರಾಮು ಅಂತ ಬ್ಯುಸಿ ಆಗಿಬಿಟ್ರೆ ಮನೆ ಕೆಲಸ ಎಲ್ಲಿ ಕಮ್ಮಿ ಆಗ್ಬಿಡುತ್ತೋ ಅಂತ ನನ್ನ ಭಯ. ಹಾಗೆ ಆಫೀಸಲ್ಲೂ ಕೆಲಸ, ಮಕ್ಕಳ ಮೇಲೆ ಎಲ್ಲಿ ಕೇರ್ ಕಮ್ಮಿ ಆಗುತ್ತೋ ಅಂತ. ಬಟ್ ನನಗೆ ಹೋಪ್ ಏನಪ್ಪ ಅಂದರೆ ನೆಕ್ಸ್ಟ್ ವೀಕಿಂದ ಮಗಂಗೆ ಸ್ಕೂಲ್ ಇರಲ್ಲ. ಸೊ ಇಂಥ ಟೈಮಲ್ಲಿ ಪ್ಲ್ಯಾನ್ ಮಾಡಿ ಮಾಡ್ಕೋಬೋದು ಅಂತ. ಸೊ ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ಐಡಿಯಾಸ್ ನೆಕ್ಸ್ಟ್ ವಿಡಿಯೋದಲ್ಲಿ.